ಇಂಥವರಿಗೆ ಈಗ ಗೃಹಲಕ್ಷ್ಮಿ ಯೋಜನೆಯ ಹಣ ಬರೋದಿಲ್ಲ, ಕ್ಯಾನ್ಸಲ್ ಆಗಿರುವಂಥದ್ದು. ಯಾರಿಗೆಲ್ಲ ಕ್ಯಾನ್ಸಲ್ ಆಗಿದೆ? ಬರೋಬ್ಬರಿ 1,80,000 ಮಹಿಳೆಯರಿಗೆ ಇನ್ನು ಮುಂದೆ ಗೃಹಲಕ್ಷ್ಮಿ ಯೋಜನೆಯ ಹಣ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ, ಯಾರಿವರು, ಇದನ್ನ ಚೆಕ್ ಮಾಡೋದು ಹೇಗೆ, ಪ್ರತಿಯೊಂದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಗೃಹಲಕ್ಷ್ಮಿಯ ಮತ್ತೊಂದು ಕ್ವಿಕ್ ಅಪ್ಡೇಟು ಇವಾಗ ನಿಮ್ಮ ಮುಂದೆ ಕೊಡ್ತಾ ಇದ್ದೀನಿ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡಕ್ ಹೋಗ್ಬೇಡಿ, ಯಾಕಂದ್ರೆ ನಿಮಗೆ ನಾನು ಹೇಳುವಂಥ ವಿಚಾರಗಳು ಸ್ಪಷ್ಟವಾಗಿ ಅರ್ಥ ಆಗೋದಿಲ್ಲ. ಸೊ ಇವತ್ತು ಗೃಹಲಕ್ಷ್ಮಿಯ ಒಂದಷ್ಟು ಅಪ್ಡೇಟ್ಸ್ಗಳು ಬಂದಿರುವಂಥದ್ದು. ಬರೋಬ್ಬರಿ 1,80,000 ಮಹಿಳೆಯರ ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲೇಷನ್ ಆಗಿರುವಂಥದ್ದು. ಇದು ನಾನು ಹೇಳ್ತಿರೋದಲ್ಲ, ಸರ್ಕಾರದವರೇ ಅಧಿಕೃತವಾಗಿ ಈ ಒಂದು ಸರ್ವೇನ ಮಾಡಿ ಈಗ ನಮಗೆ ಲೆಕ್ಕನ ತೋರಿಸ್ತಾ ಇದ್ದಾರೆ. ಏನಕ್ಕೆ ಇಂಥವರ ಒಂದು ಹಣ ಬರೋದಿಲ್ಲ ಇನ್ನು ಮುಂದೆ ಗೃಹಲಕ್ಷ್ಮಿ ಅಂತ ಹೇಳಿದ್ರೆ, ನೀವು ಮಹಿಳೆಯರು ಯಾರು ಈ 1,80,000 ಮಹಿಳೆಯರಿದ್ದೀರಾ, ನೀವೆಲ್ಲರೂ ಸಹ GST payer ಆಗಿದ್ದೀರಾ, ಅಂದ್ರೆ ನೀವೆಲ್ಲರೂ ಟ್ಯಾಕ್ಸ್ನ ಕಟ್ತಾ ಇದ್ದೀರಾ. ಯಾವ ರೀತಿ ಟ್ಯಾಕ್ಸು, ಹೇಗೆ, ಏನು ಅಂತ ಹೇಳಿ ಇದನ್ನ ಸರ್ಕಾರದವ್ರು ಏನ್ ಮಾಡಿದ್ದಾರೆ, IT file ಅಂತ ಏನು ಏನು ರಿಟರ್ನ್ ಮಾಡ್ತಾರೆ, IT department ಅವ್ರು ಯಾರಿರ್ತಾರೆ. ಈಗ ಗೃಹಲಕ್ಷ್ಮಿ ಯೋಜನೆ ಹಣದಲ್ಲಿ ಬಹಳಷ್ಟು ಫ್ರಾಡ್ಗಳು ನಡೀತಾ ಇರೋದ್ರಿಂದ, ಹಾಗೇನೆ ಬೇಕಾಗಿರೋರ್ಗೆ ಹಣ ತಲುಪ್ತಿಲ್ಲ, ಬೇಡದಿರೋರ್ಗೆ ಹಣ ತಲುಪ್ತಾ ಇರೋದ್ರಿಂದ ಈ ರೀತಿ ಸರ್ವೆನ ಮಾಡಿಬಿಟ್ಟು IT department ಅವರು ಬೇಸಿಕಲಿ ಇಂಥ ಒಂದು ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಇವರು ಮಕ್ಕಳ ಮತ್ತು ಮಹಿಳೆ ಇಲಾಖೆಯವರು ಒಬ್ಬರೇ ಕೆಲಸ ಮಾಡಿಲ್ಲ, ಅದ್ರ ಹೊರತು ಬಿಟ್ಟು IT ಸೆಕ್ಟರಲ್ಲಿ ಏನಂದ್ರೆ ಟ್ಯಾಕ್ಸ್ನ ಕಟ್ಟುವಂತ ಒಂದು ಡಿಪಾರ್ಟ್ಮೆಂಟ್ ಏನಿದೆ, ಕಂದಾಯ ಇಲಾಖೆ ಅಂತ ನಾವೇನ್ ಕರಿತೀವಿ, ಅಂಥವ್ರು ಸಹ ಕೈ ಜೋಡಿಸಿ ಯಾವ ಯಾವ ಮಹಿಳೆಯರು ಟ್ಯಾಕ್ಸ್ನ ಕಟ್ತಾ ಇದ್ದಾರೆ ಅಂತ ಹೇಳಿ ಪರಿಶೀಲನೆ ಮಾಡಿದ್ದಾರೆ. ಯಾವ ರೀತಿ ಪರಿಶೀಲನೆ ಮಾಡಿದ್ದಾರೆ ಅಂತ ಹೇಳಿದ್ರೆ ನೋಡಿ, ಇವಾಗ ಸಿಂಪಲ್ ಆಗಿ ನೀವು ಅರ್ಥ ಮಾಡ್ಕೊಳ್ಳಿ. ನೀವು ರೇಷನ್ ಕಾರ್ಡ್ಗಳನ್ನ ಕೊಟ್ಟಿರ್ತೀರಾ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ, ನಿಮ್ಮ ಆಧಾರ್ ಕಾರ್ಡ್ನ ಕೊಟ್ಟಿರ್ತೀರಾ, ಕರೆಕ್ಟ್ ಅಲ್ವಾ? ಪಾನ್ ಕಾರ್ಡ್ ಯೂಶಲಿ ಕೇಳಿರೋದಿಲ್ಲ. ಆಧಾರ್ ಕಾರ್ಡ್ನ ಕೊಟ್ಟಿರೋದ್ರಿಂದ ನಿಮ್ಮ ಇಡೀ ಏನೇನೆಲ್ಲ ಲಿಂಕ್ ಆಗಿದಾವೆ, ನೀವು ಬ್ಯಾಂಕ್ ಎಷ್ಟು ಬ್ಯಾಂಕ್ಗಳಲ್ಲಿ ಖಾತೆಗಳಿದಾವೆ, ಆಧಾರ್ ಕಾರ್ಡ್ ಅನ್ನು ಒಂದು ಆಧಾರ ಇಟ್ಕೊಂಡು ಪ್ರತಿ ಒಂದು ಡೀಟೇಲ್ಸ್ನು ಸಹ ಸರ್ಕಾರದವರು ನೋಡ್ಬೋದು. ಇವಾಗ ಆಧಾರ್ ಕಾರ್ಡಲ್ಲಿ ನಮ್ಮ ಫೋನ್ ನಂಬರು, ಅಡ್ರೆಸ್ ಮಾತ್ರ ಸಿಗೋದಲ್ಲ, ನಮ್ಮ ಪ್ರತಿ ಒಂದು ಡೀಟೇಲ್ಸ್, ನಾವೇನೇನು ಡಾಕ್ಯುಮೆಂಟೇಶನ್ ಮಾಡಿದೀವಿ, ನಮ್ಮ ಹೆಸರಲ್ಲಿ ಏನು ಆಸ್ತಿಗಳಿದಾವೆ, ನಾವು ಟ್ಯಾಕ್ಸ್ ಪೇ ಮಾಡ್ತಾ ಇದೀವಾ, ನಮಗೆ ಬೇರೆ ಕಡೆಯಿಂದ ಇನ್ಕಮ್ ಬರ್ತಿದ್ಯಾ ಅಂತ ಹೇಳಿ ಪ್ರತಿಯೊಂದನ್ನು ಸಹ ಗೌರ್ಮೆಂಟ್ ಅವ್ರಿಗೆ ಚೆಕ್ ಮಾಡೋಕ್ಕೆ ಅವಕಾಶ ಇರುತ್ತೆ. ಸೊ ಗೌರ್ಮೆಂಟ್ ಅವ್ರು ಏನು ಮಾಡಿದ್ದಾರೆ, ಟೈ ಅಪ್ ಮಾಡಿಕೊಂಡು ಕಂದಾಯ ಇಲಾಖೆಯವ್ರ ಜೊತೆಗೆ ಈ ರೀತಿ ನಮಗೆ ಒಂದು ವಿವರಣೆ ಬೇಕು, ಯಾರೆಲ್ಲ ಟ್ಯಾಕ್ಸ್ ಪೇ ಮಾಡ್ತಿದ್ದಾರೆ, ಯಾರೆಲ್ಲ ನಿಜವಾಗ್ಲೂ ಗೃಹಲಕ್ಷ್ಮಿಗೆ ಅರ್ಹರಾಗಿದ್ದಾರೆ ಅಂತ ಹೇಳಿ ಚೆಕ್ನ ಮಾಡಿಸಿದಾಗ 1,80,000 ಮಹಿಳೆಯರು ಈ ಒಂದು ಪಟ್ಟಿ ಅಂಡರಲ್ಲಿ ಸಿಕ್ಕಾಕೊಂಡಿದ್ದಾರೆ. ಸೊ ನೀವೇನಾದ್ರೂ ಮುಂಚೆಯಿಂದನೂ ಟ್ಯಾಕ್ಸ್ ಕಟ್ಕೊಂಡು ಇಲ್ಲ ಫೇಕ್ ಆಗಿ ನೀವು APL card ಇದ್ರೂ BPL ಅಂತ ಹೇಳಿ ಅಪ್ಲಿಕೇಶನ್ನ ಹಾಕಿರೋದು, ಈ ರೀತಿ ಒಂದಷ್ಟು ಮಹಿಳೆಯರು ಸಿಗಾಕೊಂಡಿರೋದ್ರಿಂದ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಹಣ ಕ್ಯಾನ್ಸಲೇಷನ್ ಆಗಿರುವಂಥದ್ದು. ಸೊ 11ನೇ ಕಂತಿನ ಹಣದಿಂದ ನಿಮಗೆ ಹಣ ಇನ್ನೂ ಸಹ ಬಂದಿಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿರುತ್ತೆ, ನಿಮ್ಮ ಒಂದು ರೇಷನ್ ಕಾರ್ಡ್ ಬೇಸಿಕಲಿ ಕ್ಯಾನ್ಸಲ್ ಆಗಿರುತ್ತೆ. ಯಾಕೆ ಅಂದ್ರೆ ನೀವು ಟ್ಯಾಕ್ಸ್ನ ಪೇ ಮಾಡ್ತಾ ಇರೋರು ಇದಕ್ಕೆ ಎಲಿಜಿಬಲ್ ಇರೋದಿಲ್ಲ. ಇದ್ರ ಜೊತೆಗೆ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು ಅಥವಾ ನಿಮಗೆ ಬೇರೆ ಯೋಜನೆಗಳಾಗಿರ್ಬೋದು, ಕೆಲವೊಂದಷ್ಟು ರಿಸ್ಟ್ರಿಕ್ಷನ್ಸ್ ಇರುತ್ತೆ. ಯಾರೂ IT ರಿಟರ್ನ್ಸ್ನ ಫೈಲ್ ಮಾಡೋ ಹಾಗೆ ಇಲ್ಲ. ನೀವು ಫೈಲ್ ಮಾಡ್ತಾ ಇರೋದ್ರಿಂದ ನಿಮಗೆ ಈಗ ಕ್ಯಾನ್ಸಲೇಷನ್ ಆಗಿರುವಂಥದ್ದು. ಸೊ ಅನ್ನಭಾಗ್ಯ, ಗೃಹಲಕ್ಷ್ಮಿ ಮತ್ತೊಂದಷ್ಟು ಯೋಜನೆಗಳಿಗೆ ಏನಾದರೂ ಹಾಕಿದರೆ ಕಂಪ್ಲೀಟ್ ಆಗಿ ನಿಮ್ಮದು ಕ್ಯಾನ್ಸಲ್ ಆಗಿರುತ್ತೆ. ಸೊ ಇನ್ನು ಮುಂದೆ ನಿಮಗೆ ಸಿಗೋದಿಲ್ಲ. ಸೊ ಇದು ಹೇಳಿರುವಂಥವ್ರು ಸರ್ಕಾರದವರು. ಇದನ್ನು ನಾವು ಹೇಗೆ ಚೆಕ್ ಮಾಡಬೇಕು ಅಂತ ಹೇಳಿದ್ರೆ ನಾನು ವಿಡಿಯೋದಲ್ಲಿ ಆಲ್ರೆಡಿ ತೋರಿಸಿದ್ದೀನಿ, ರೇಷನ್ ಕಾರ್ಡ್ ಕ್ಯಾನ್ಸಲೇಷನ್ ಪಟ್ಟಿನ ಯಾವ ರೀತಿ ಚೆಕ್ ಮಾಡ್ಬೋದು ಅಂತ ಹೇಳಿ. ದಯವಿಟ್ಟು ಹಾಗೆ ಹೋಗಿ ನೀವು ಚೆಕ್ನ ಮಾಡ್ಕೋಬೇಕು. ಚೆಕ್ನ ಮಾಡ್ಕೊಂಡ್ರೆ ನಿಮಗೆ ಯಾವ ರೀತಿ ಅಂತ ಹೇಳಿ ಗೊತ್ತಾಗುತ್ತೆ. If in case ಇನ್ನೂ ಸಹ ನಿಮಗೆ ಚೆಕ್ ಮಾಡೋದು ಹೇಗೆ ಅಂತ ಗೊತ್ತಾಗಿಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋಗೆ ದಯವಿಟ್ಟು ವೆಯ್ಟ್ ಮಾಡಿ, ನಾನು ನಿಮಗೆ ಯಾವ ರೀತಿ ಚೆಕ್ನ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಸೊ ಇದರಿಂದ ಗೃಹಲಕ್ಷ್ಮಿ ಯೋಜನೆಯ ಹಣ ಇಷ್ಟು ಜನಕ್ಕೆ ಏನಕ್ಕೆ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ ನಿಮಗೆ ಸಂಪೂರ್ಣವಾಗಿ ವಿಚಾರ ಗೊತ್ತಾಗಿದೆ ಅಂತ ಭಾವಿಸ್ತೀನಿ. ಇದೇ ರೀತಿ ಅಪ್ಡೇಟ್ಸ್ಗಳಿಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ನಮಸ್ಕಾರ.